ಸ್ನೇಹಿತರಿಗೆ ಸ್ವಾಗತವನ್ನ ಕೋರ್ತಾ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿ ನಡೆಸಲು ಕಾರಣವೇನೆಂದರೆ ಪರಂಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ನಾಲ್ಕನೇ ಜಯಂತೋತ್ಸವ ಸಮಿತಿಯ ಜಯಂತ್ಯೋತ್ಸವದ ಅಂಗವಾಗಿ ಜಿಲ್ಲಾ ಜಯಂತ್ಯೋತ್ಸವ ಸಮಿತಿಯ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ವಿಠಲ್ ದುರಮನಿಯವರು ಜಿಲ್ಲಾ ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ವಾಸು ಒಂಟಿಯವರ ನೇತೃತ್ವದಲ್ಲಿ ಮತ್ತು ಎಲ್ಲ ಮಾಜಿ ಜಿಲ್ಲಾ ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷರ ಸಹಯೋಗದೊಂದಿಗೆ ಏನು ಬಾಬಾ ಸಾಹೇಬ್ರ ಜಯಂತ್ಯೋತ್ಸವ ಅಂಗವಾಗಿ ವಿವಿಧ ಕಾರ್ಯಕ್ರಮಗಳು ಅನೇಕ ಕಾರ್ಯಕ್ರಮಗಳು ನಾವು ಜಿಲ್ಲಾ ಜಯಂತ್ಯೋತ್ಸವ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದೀವಿ ಇವತ್ತು ವಿಶೇಷವಾಗಿ ಏನಂದ್ರೆ ನಾಳೆ ಬರ್ ನಾಳೆ ಸಾಯಂಕಾಲ ಏಳು ಗಂಟೆಗೆ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಅದ್ಭುತವಾದ ನಾಟಕವನ್ನು ಆಂಧ್ರ ಪ್ರದೇಶದಲ್ಲಿ ತೆಲಂಗಾಣದಲ್ಲಿ ಸುಮಾರು ಏಳ್ನೂರು ಪ್ರದರ್ಶನಗಳನ್ನು ಕಂಡಿರ್ತಕ್ಕಂಥ ನಾಟಕ ಅದು ಮೂಲ ತೆಲುಗುವಿನಲ್ಲಿದೆ ಈಗ ಕನ್ನಡಕ್ಕೆ ತರ್ಜುಮೆಯಾಗಿ ಕನ್ನಡದಲ್ಲಿ ಇವತ್ತು ಸಾಯಂಕಾಲ ಬೀದರ್ನಲ್ಲಿ ನಡೀತಾ ಇದೆ ಏಳು ಗಂಟೆಗೆ ನಾಳೆ ಸಾಯಂಕಾಲ ಅಂದರೆ ಐದು ತಾರೀಕು ಸಾಯಂಕಾಲ ಏಳು ಗಂಟೆಗೆ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸರ್ಕಲ್ನಲ್ಲಿ ನಾಳೆ ಸಾಯಂಕಾಲ ಐದು ಗಂಟೆಗೆ ಅತಿ ವಿಜೃಂಭಣೆಯಿಂದ ಈ ಒಂದು ನಾಟಕ ಪ್ರದರ್ಶನ ಹಮ್ಮಿಕೊಳ್ಳಲಾಗಿದೆ ಈ ನಾಟಕ ಭಾಳ ವಿಶೇಷವಾದಂಥ ಬಾಬಾ ಸಾಹೇಬ್ರ ಏನು ಜೀವನ ಚರಿತ್ರೆ ಇದೆ ಸಂಕ್ಷಿಪ್ತವಾಗಿ ಸುಮಾರು ಎರಡು ಗಂಟೆಯಲ್ಲಿ ಬಾಬಾ ಸಾಹೇಬ್ರ ಜೀವನ ಮತ್ತು ನಿರ್ವಾಣವರೆಗೆ ಏನು ಬಾಬಾ ಸಾಹೇಬರು ಪ್ರಮುಖ ಘಟನೆಗಳವ ಆ ಎಲ್ಲ ಘಟನೆಗಳನ್ನು ಆಧರಿಸಿ ಇವತ್ತಿನ ಯುವ ಪೀಳಿಗೆಗೆ ಮತ್ತು ಯುವ ಜನಾಂಗಕ್ಕೆ ಬಾಬಾ ಸಾಹೇಬ್ರ ಏನು ಬಾಬಾ ಸಾಹೇಬ್ರ ವಿಚಾರಗಳೇನು ಬಾಬಾ ಸಾಹೇಬ್ರ ವ್ಯಕ್ತಿತ್ವ ಏನು ಅವರ ಸಂಘರ್ಷ ಹ್ಯಾಂಗಿತ್ತು ಅಂತಕ್ಕಂಥದ್ದು ಮನವರಿಕೆ ಮಾಡಿಕೊಡ್ತಕ್ಕಂಥ ನಾಟಕ ಇದೆ ಜೊತೆಗೇನೆ ಇದರ ವಿಶೇಷತೆ ಏನು ಅಂದ್ರೆ ಎಲ್ಲರ ಅಂಬೇಡ್ಕರ್ ಅಂಬೇಡ್ಕರ್ ಕೇವಲ ದಲಿತರಿಗಲ್ಲ ಅಂಬೇಡ್ಕರ್ ಎಲ್ಲರ ಅಂಬೇಡ್ಕರ್ ಈ ಇದರ ಹೆಸರು ಎಲ್ಲರ ಅಂಬೇಡ್ಕರ್ ಬುದ್ಧಂಗ್ ಶರಣಂಗ್ ಗಚ್ಚಾಮೆ ಅಂದ್ರ ಬಾಬಾ ಸಾಹೇಬರು ಕೇವಲ ಅಸ್ಪೃಶ್ಯರಿಗಲ್ಲ ಇಡೀ ಭಾರತ ದೇಶದ ನೂರ ನಲವತ್ತು ಕೋಟಿ ಜನರಿಗೂ ಕೂಡ ಬಾಬಾ ಸಾಹೇಬರು ಸಾಕಷ್ಟು ಮಾಡಿರ್ತಕ್ಕಂಥದ್ದು ಮತ್ತು ಎಲ್ಲ ಜನವರ್ಗಗಳಿಗೆ ಅವರು ಕೆಲಸ ಮಾಡಿರ್ತಕ್ಕಂಥದ್ದು ವಿಶೇಷವಾಗಿ ನೀವು ಮೀಸಲಾತಿ ಒಂದೇ ತೋರಿ ಕೇವಲ ಎಸ್ ಸಿ ಎಸ್ ಟಿಗೆ ಮೀಸಲಾತಿ ಕೊಟ್ಟಿಲ್ಲ ಬಾಬಾ ಸಾಹೇಬರು ಸಂವಿಧಾನದಲ್ಲಿ ಮೀಸಲಾತಿ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಏನು ಬರ್ದಾರಂದ್ರೆ ಡಿಪ್ರೆಸ್ಡ್ ಕ್ಲಾಸ್ ನಿಮ್ಮ ವರ್ಗ ಶೋಷಿತ ವರ್ಗ ಅಂತ ಬರ್ದಾರೆ ಅಲೆಮಾದಿಗರು ಅಸ್ಪೃಶ್ಯರು ಅಂತ ಬರ್ದಿಲ್ಲ ಈ ನಿಮ್ಮ ವರ್ಗ ಶೋಷಿತ ವರ್ಗ ಅಂತ ಬರೆದದ ಕಾರಣಕ್ಕಾಗಿನೇ ಇವತ್ತು ಬಿ ಸಿ ಎ ಬಿ ಸಿ ಬಿ ಇವತ್ತು ಇ ಡಬ್ಲ್ಯೂ ಎಸ್ ಇತರೆ ಮುಂದುವರೆದವ್ರಿಗೂ ಹತ್ತು ಪರ್ಸೆಂಟ್ ಮೀಸಲಾತಿ ಕೂಡಕ್ಕೆ ಸಾಧ್ಯ ಯಾವಾಗಾಯಿತು ಬಿಕಾಸ್ ಆಫ್ ಬಾಬಾ ಸಾಹೇಬರು ಡಿಪ್ರೆಷಲ್ ಕ್ಲಾಸ್ ಅಂತ ಬರೆದದ ಕಾರಣಕ್ಕಾಗಿ ಹಂಗಾಗಿ ಬಾಬಾ ಸಾಹೇಬರು ಕೇವಲ ಒಂದು ಜಾತಿಗೆ ಒಂದು ಧರ್ಮಕ್ಕೆ ಸೀಮಿತಿಲ್ಲ ಅವರು ಎಲ್ಲರೂ ಅಂಬೇಡ್ಕರ್ ಅಲ್ಲ ಅವ್ರು ಎಲ್ಲರಿಗೂ ನಾವು ಇನ್ವಾಲ್ವ್ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಈ ಒಂದು ನಾಟಕವನ್ನು ಮಾಡಿದ್ದೀವಿ ಈ ನಾಟಕಕ್ಕೆ ಮುಖ್ಯ ಅತಿಥಿಗಳಾಗಿ ನಾವು ಜಿಲ್ಲಾಧಿಕಾರಿಗಳನ್ನು ಮತ್ತು ನಮ್ಮ ಕಲಬುರಗಿ ಪೊಲೀಸ್ ಕಮಿಷನರನ್ನ ನಮ್ಮ ಪಿ ಡಬ್ಲ್ಯೂ ಡಿ ಚೀಫ್ ಇಂಜಿನಿಯರನ್ನು ಮತ್ತು ನಮ್ಮ ಗುಲ್ಬರ್ಗ ಎಸ್ ಪಿ ಆಗಿರ್ತಕ್ಕಂಥ ಗುಲ್ಬರ್ಗ ಎಸ್ ಪಿ ಅವರನ್ನು ವಿಶೇಷವಾಗಿ ಈ ಒಂದು ನಾಟಕ ಪ್ರದರ್ಶನದ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾರ ಜೊತೆಗೇ ವಿಠ್ಠಲ್ ದೊಡಮನಿ ಅನ್ನೋರು ನಮ್ಮ ಅಂಟಿ ಮತ್ತು ನಾವೆಲ್ಲರೂ ಇರ್ತೀವಿ ಅದಕ್ಕೆ ತಾವು ಬರಬೇಕು ಆ ಕಾರ್ಯಕ್ರಮನೂ ಪ್ರಸಾರ ಮಾಡಬೇಕು ಮತ್ತು ನಾಳಿನ ಕಾರ್ಯಕ್ರಮಕ್ಕೆ ಹೆಚ್ಚಿಗೆ ಜನ ಬರಂಗೆ ತಮ್ಮ ಮಾಧ್ಯಮದ ಮೂಲಕ ತಾವು ಹೆಚ್ಚಿಗೆ ಇದ್ರ ಬಗ್ಗೆ ಪ್ರಚಾರ ಪಡಿಸ್ತೀರಿ ಹೇಳಿ ತಮ್ಮಲ್ಲಿ ಮನವಿ ಮಾಡಿಕೊಂಡು ನಾನು ಮಾತು ಮುಗಿಸ್ತೀನಿ ಈ ಇಲ್ಲ ಇಲ್ಲ ಆಂಧ್ರದ ಕಲಾವಿದರ ಸುಮಾರು ಮೂವತ್ತೆರಡು ಜನ ಆಂಧ್ರದ ಕಲಾವಿದರ ಇದು ಇಲ್ಲ ಕನ್ನಡದಲ್ಲಿ ಕನ್ನಡದಲ್ಲಿ ತೆಲುಗು ನೆಲದ ಮೂಲ ಈಗ ಇದು ಕನ್ನಡದಾಗ ಬಂದದ್ರಿ ಕನ್ನಡದಾಗ ಆತದ ಫಸ್ಟ್ ಟೈಮ್ ಬೀದರ ನಾಳಿಗಿಲ್ಲ ಆತದ ಅದಕ್ಕೆ ಇದ್ರ ಬಗ್ಗೆ ಸ್ವಲ್ಪ ಎಲ್ಲರೂ ಹೆಚ್ಚಿನ ಇದು ಮಾಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಬೇಕು ಶಿವಕುಮಾರ್ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಎಸ್ಬಿ ಟೈಮ್ಸ್ ನ್ಯೂಸ್ ಚಾನಲ್ ಈ ಚಾನಲ್ ಅನ್ನ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಆಗಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ